ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಬೆವರು ಸಾಲೆ ಅಥವಾ ಬೆವರು ಗುಳ್ಳೆಗೆ ಮತ್ತೊಂದು ಮನೆಮದ್ದನ್ನು ತಿಳಿಸ್ಕೊಡ್ತೀನಿ. ಗುಲಾಬಿ ಹೂವು ಎಲ್ಲರಿಗೂ ತಿಳಿದಿರುವಂಥದ್ದು. ಆ ಗುಲಾಬಿ ಹೂವಿನ ಪಕಳೆಗಳೇನಿರುತ್ತೆ, ಆ ಗುಲಾಬಿ ಹೂವಿನ ಆ ದಳಗಳು, ಆ ಗುಲಾಬಿ ಹೂವಿನ ಆ ದಳಗಳೇನಿದೆ, ಆ ದಳಗಳನ್ನು ರಾತ್ರಿ ನೀರಿನಲ್ಲಿ ನೆನೆಸಿ ಬೆಳಗ್ಗೆ ಎದ್ದು ಅದನ್ನು ಸ್ವಲ್ಪವೇ ನೀರಿನಲ್ಲಿ ಅದನ್ನು ರುಬ್ಬಿ ಅದನ್ನು ಪೇಸ್ಟ್ ಥರ ಮಾಡಿಕೊಂಡು ಆ ಲೇಪವನ್ನು ನಾವು ಬೆವರು ಸಾಲೆ ಇರುವಂತಹ ಜಾಗಕ್ಕೆ ಹಚ್ಚೋದ್ರಿಂದ ನಿಯಮಿತವಾಗಿ ಖಂಡಿತವಾಗಿಯೂ ಬೆವರು ಸಾಲೆಯಿಂದ ಪರಿಹಾರವನ್ನು ಕಂಡುಕೊಳ್ಬೋದು. ಅದೇ ರೀತಿ ಬೆವರು ಸಾಲೆ ಆಗೋಕ್ಕೆ ಮೊದಲೇ ನಾವು ಹೆಚ್ಚಾಗಿ ಬೆವರುವ ಜಾಗಗಳಲ್ಲಿ ಈ ಲೇಪವನ್ನು ಬೇಸಿಗೆಯ ಕಾಲದಲ್ಲಿ ಉಪಯೋಗಿಸೋದ್ರಿಂದ ಬೆವರು ಸಾಲೆಯ ಸಮಸ್ಯೆಯನ್ನು ನಾವು ಮುಂಚಿತವಾಗಿ ತಡೆಯಬಹುದು. ಮತ್ತೊಂದು ಮನೆಮದ್ದಿನೊಂದಿಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಡಾಕ್ಟರ್ ನವೀನ್, 9036873917. ನಮಸ್ಕಾರ.